ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಇದು ಪಕ್ಷದ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೋತಾರೋ ಅದ್ರ ಮೇಲೆ ತೀರ್ಮಾನ ಆಗುತ್ತೆ ನೂರು ಕಾಂಗ್ರೆಸ್ ಭವನಗಳನ್ನು ಕಟ್ಟಬೇಕು ಅನ್ನೋಂಥದ್ದನ್ನು ಗಾಂಧಿ ಭಾರತ ಅಂಥೇಳಿ ಈಗಾಗಲೇ ತೀರ್ಮಾನ ಆಗಿದೆ ಸುಮಾರು ಕಡೆ ಎಲ್ಲ ಶಾಸಕರು ಪಕ್ಷ ಎಲ್ಲೆಲ್ಲಿ ನಿವೇಶನಗಳಿತ್ತು ಅವರೆಲ್ಲರೂ ಕೂಡ ಅದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ ಅದ್ರ ಬಗ್ಗೆ ಪಕ್ಷದ ಅಧ್ಯಕ್ಷರು ಕಾರ್ಯಾಧ್ಯಕ್ಷರು ನಿಮಗೆ ವಿವರಗಳನ್ನ ಕೊಡ್ತಾರೆ ಅವರು ಪಕ್ಷದ ಅಧ್ಯಕ್ಷರು ಪಕ್ಷದ ಅಧ್ಯಕ್ಷರಾಗಿ ಪಕ್ಷದಲ್ಲಿರ್ತಕ್ಕಂಥ ಎಲ್ಲರನ್ನು ಕೂಡ ಸಮಾನವಾಗಿ ನೋಡಬೇಕಾದಂಥದ್ದು ಅವರ ಕರ್ತವ್ಯ ಪಕ್ಷದ ಏಳಿಗೆಗೆ ಪಕ್ಷದ ಚ್ಯುತಿಗೆ ಧಕ್ಕೆ ಬರಬೇಕಾದ ದರ್ ಧಕ್ಕೆ ಬರದೇ ಇರೋ ರೀತಿ ಅಂಥದ್ದು ಅವರ ಕೆಲಸ ಆ ಕೆಲಸವನ್ನು ಅವರು ಮಾಡ್ತಾಯಿದ್ದಾರೆ ಸೊ ಪಕ್ಷ ಏನು ಹೇಳ್ತದೆ ಅದನ್ನು ಅವರು ಕೇಳ್ತಾರೆ

ನವಂಬರ್ ರಾಜ್ಯೋತ್ಸವ ನೀವು ಎಲ್ಲ ಸೇರಿ ಕನ್ನಡಿಗರ ಹಬ್ಬ ಆಚರಣೆ ಮಾಡ್ತೀವಲ್ಲ ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅದು ನೀವು ನಿಮ್ಮ ಮುಖ್ಯಮಂತ್ರಿಗಳಿಗೆ ಪಕ್ಷದ ಅಧ್ಯಕ್ಷರಿಗೆ ಎ ಸಿ ನಾಯಕರುಗಳಿಗೆ ಕೇಳಬೇಕಾಗುತ್ತೆ ಅವ್ರ ಹಣಲ್ ಬರೆದಿದ್ರೆ ಎಲ್ಲ ಬದಲಾಗುತ್ತೆ ಇಲ್ಲ ಅಂತ ಅಂದ್ರೆ ಇಲ್ಲ ಅದಕ್ಕೆ ಆಗ್ತಲ್ಲ ಕೇಳಿಸ್ಕೋಬೇಕು ಹಾಂ ಅದು ನನ್ನ ಆಸೆ ಇದೆ ಅಂತ ಹೇಳಿದ್ದೀನಿ ಅವ್ರ ಹಣಲಿ ಬರೆದಿದ್ರೆ ಆಗುತ್ತೆ ಪ್ರಯತ್ನ ಏನಿಲ್ಲ ರೀ ಪ್ರಯತ್ನ ಏನಿಲ್ಲ ಪಕ್ಷ ಏನು ಹೇಳ್ತದೆ ಪಕ್ಷದ ಅಧ್ಯಕ್ಷರಾಗಿದ್ದೀರಿ ರಾಜ್ಯ ಶಿವಕುಮಾರ್ ಅವರು ರಾಜ್ಯದಲ್ಲಿ ಅಧ್ಯಕ್ಷರಾಗಿದ್ದಾರೆ ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ ಪಕ್ಷಕ್ಕೆ ಚ್ಯುತಿ ಬರದ ರೀತಿ ನಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅವರ ಕರ್ತವ್ಯ ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ ಮಾಡ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ ರಾಜಕಾರಣದಲ್ಲಿ ತೊಂಬತ್ತೆಂಟು ತೊಂಬತ್ತೈದು ಆದವ್ರು ಕೂಡ ಇನ್ನೂ ಇದ್ದಾರೆ ಸೊ ಹಂಗಾಗಿ ಸಿದ್ದರಾಮಯ್ಯನವರು ಸ್ಪರ್ಧೆ ಮಾಡ್ತೀನಿ ಅನ್ನೋದ್ರಲ್ಲಿ ತಪ್ಪೇನೂ ಇಲ್ಲ ಅವ್ರು ನಮ್ಮ ನಾಯಕರು ಅವ್ರ ನಾಯಕತ್ವದಲ್ಲಿ ನಾವು ಮುಂದಿನ ಚುನಾವಣೆಯ ಮಾಡ್ತೀವಿ ಸಿ ಒಬ್ಬ ನಾಯಕನಿಗೆ ಇರಬೇಕಾದಂಥ ಎಲ್ಲ ಅವಕಾಶಗಳು ಅವ್ರಿಗಿದೆ ಜೊತೆಗೆ ಇನ್ನೂ ಅವರು ಗಟ್ಟಿಯಾಗಿ ಎಲ್ಲರಿಗಿನ್ನ ಚೆನ್ನಾಗೆ ಓಡಾಡ್ತಾ ಇದ್ದಾರೆ ಆರೋಗ್ಯವಾಗಿದ್ದಾರೆ ಪ್ರತಿನಿತ್ಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಸೊ ಉತ್ತಮವಾದಂಥ ಆಡಳಿತ ನಡೀತಾ ಇದೆ ಹಾಗಾಗಿ ಅವರ ನಾಯಕತ್ವದಲ್ಲಿ ನಾವು ಮುಂದೆ ಚುನಾವಣೆ ಎದುರಿಸೋದ್ರ ತಪ್ಪೇನೂ ಇಲ್ಲ ಮುಖ್ಯಮಂತ್ರಿ ಕಚೇರಿಗೆ ಗೊತ್ತಿಲ್ಲ ಅವರು ಹಿರಿಯ ನಾಯಕರಿದ್ದಾರೆ ಅವರ ಸಲಹೆಗಳನ್ನು ಕೊಡ್ತಾ ಇದ್ದಾರೆ ಸಲಹೆ ಅಂತ ಸುಧಾರಿಸ್ತಿರಾ ಸರ್ ಅದು ವಿರೋಧ ವಿಧಾರ ಸೈದ್ಧಾಂತಿಕ ವಿರೋಧ ಇದೆ ಅನ್ನೋ ಅಂತಲ್ಲ ಅವರು ಸಲಹೆಗಳನ್ನ ಮುಖ್ಯ ಪಕ್ಷದ ವರಿಷ್ಠರಿಗೆ ಅವರು ತಿಳಿಸ್ತಾ ಇದ್ದಾರೆ ಅವ್ರು ತಿಳ್ಸೋದ್ರಲ್ಲಿ ತಪ್ಪೇನೂ ಇಲ್ಲ ಅವರ ಅಭಿಪ್ರಾಯಗಳನ್ನು ಮುಕ್ತವಾಗಿ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ರೆ ಸಂತೋಷ ಇಲ್ಲ ಸರ್ ಎರಡುವರೆ ವರ್ಷ ಆದಮೇಲೆ ಭಾವಿಷ್ಯರಿಕ್ ಆಗುತ್ತೆ ಅನ್ನೋದು ಕಾಂಗ್ರೆಸ್ ಚರ್ಚೆ ಇತ್ತು ಡಿ ಸಿ ಎಂ ಆಗಿರುವಂಥ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒತ್ತಡ ಒತ್ತಾಯಗಳು ಇದ್ದಾವೆ ನಿರೀಕ್ಷೆ ಇದೆಯಾ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸೊ ಎರಡೂವರೆ ವರ್ಷದ ಪ್ರಶ್ನೆ ಅಲ್ಲ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಐದು ವರ್ಷಗಳ ಕಾಲ ಕೆಲಸ ಮಾಡಿ ಅಂಥೇಳಿ ನೂರ ಮೂವತ್ತೈದು ನೂರ ಮೂವತ್ತೇಳು ಸ್ಥಾನಗಳನ್ನು ಗೆಲ್ಸ್ಕೊಟ್ಟಿದ್ದಾರೆ ನಾವು ಈಗ ನೂರ ನಲವತ್ತು ಸ್ಥಾನಗಳಲ್ಲಿ ನಾವು ಇದ್ದೇವೆ ಪಕ್ಷೇತರರು ಸೇರಿ ಸೊ ನಾವು ರಾಜ್ಯದ ಜನರ ಹಿತವನ್ನು ಕಾಯ್ ಕಾಯಬೇಕು ಜೊತೆಗೆ ನಾವು ಕೊಟ್ಟಿರೋಂಥ ಮಾತುಗಳನ್ನು ಉಳಿಸ್ಕೋಬೇಕು ಸೊ ಆ ಒಂದು ನಿಟ್ಟಿನಲ್ಲಿ ಪಕ್ಷ ಮತ್ತು ಸರ್ಕಾರ ಒಟ್ಟಾಗಿ ಕೆಲಸ ಮಾಡ್ತಾ ಇದೆ ನನಗೆ ಆಡಳಿತ ಮಾಡೋ ಅನುಭವ ಇಲ್ಲ ಇಲ್ಲ ನಾನು ಎಂ ಪಿ ಆಗಿ ನೋಡಿದ್ದೀನಿ ಆಡಳಿತ ಮಾಡೋದೇ ಬೇರೆ ಎಂ ಪಿ ಆಗಿ ಎಮ್ ಎಲ್ ಎ ಆಗಿರೋದೇ ಬೇರೆ ಎಲ್ರನ್ನೂ ತೃಪ್ತಿಪಡಿಸೋಕೆ ಆಗೋದಿಲ್ಲ ಎಲ್ಲರನ್ನೂ ತೃಪ್ತಿಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಸೊ ಎಲ್ಲ ಸರ್ಕಾರಗಳು ನಡೆದಾಗಲೂ ಕೂಡ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಾರ್ಯಕರ್ತರಲ್ಲಿ ನಾಯಕರುಗಳಲ್ಲಿ ಅಸಮಾಧಾನಗಳು ಬೇರೆ ಬೇರೆ ರೀತಿಯಲ್ಲಿ ಅವರ ಕೆಲಸಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ವಿಚಾರಗಳಲ್ಲಿ ಇರ್ತದೆ ಆದರೆ ಅದನ್ನು ಸರಿದೂಗಿಸುವಂಥ ಕೆಲಸ ಪಕ್ಷ ಮತ್ತು

ನಾನು ಯಾವಾಗಲೂ ಎಣ್ಣೆ ಮೈಗೆ ಮೈಗಾಚಿಕೊಳ್ಳಲ್ಲ ಸಿ ಮೈಗೂ ಹಚ್ಕೊಳ್ಳಲ್ಲ ಮೈಗೂ ಹಾಕೊಳ್ಳಲ್ಲ ಎರಡೂ ಇಲ್ಲ ನನ್ನ ಹತ್ರ ಎಲ್ಲರ ಸಲಹೆಗಳನ್ನ ಪಕ್ಷ ಗಮನಿಸ್ತದೆ ನಾನಲ್ಲ ಪಕ್ಷದ ವರಿಷ್ಠರು ಅದನ್ನು ಗಮನಿಸಿ ನಿರ್ಣಯವನ್ನು ತೆಗೆದುಕೊಳ್ತಾರೆ ಸೊ ಹಾಗಾಗಿ ಇದರಲ್ಲಿ ನನ್ನ ಪಾತ್ರ ನನ್ನ ಹೇಳಿಕೆ ಅಪ್ರಸ್ತುತ ಆಗ್ತದೆ ತೀರ್ಮಾನ ಮಾಡತಕ್ಕಂಥದ್ದು ಪಕ್ಷದ ಹೈಕಮಾಂಡು ಸೊ ಮುಖ್ಯಮಂತ್ರಿಗಳು ಆರ್ ಎಸ್ ಎಸ್ ವಿಚಾರವಾಗಿ ಕೊಟ್ಟಿತ್ತು ಸರ್ ಸರ್ಕಾರ ತಡೆ ಇರೋದಿತ್ತು ತಡೆ ಕೊಟ್ಟಿದೆ ಆ ಥರ ನಿರ್ಧಾರ ಮಾಡಕ್ಕೆ ಬರೋದಿಲ್ಲ ಎಲ್ಲ ಸಹ ಎಲ್ಲರಿಗೂ ಮುಕ್ತ ಅವಕಾಶವನ್ನ ಕೊಡಬೇಕು ಸರ್ಕಾರಿ ಜಾಗಗಳಲ್ಲಿ ಅಂತ ಅಂತೂ ತಡೆ ಆರ್ ಎಸ್ ಎಸ್ ಅವರ ಪಥಸಂಚಲನ ವಿಚಾರ ಏನಿದೆ ಪಥಸಂಚಲನ ಮಾಡಲಿಕ್ಕೆ ಯಾರೂ ವಿರೋಧ ಇಲ್ಲ ಅವರು ದೊಣ್ಣೆ ಹಿಡ್ಕೊಂಡು ಮಾರ್ಚ್ ಮಾಡ್ತಾರಲ್ಲ ಅದ್ರ ಬಗ್ಗೆ ವಿರೋಧ ಇದೆ ಅಷ್ಟೇ ಆ ದೊಣ್ಣೆ ಹಿಡ್ಕೊಂಡು ಮಾಡ್ತಕ್ಕಂಥ ಸಂಸ್ಕೃತಿಯನ್ನು ಹಿಂದಿನ ಕಾಲದಲ್ಲಿ ಏನೋ ಸರಿ ಅನಿಸ್ತಿರ್ಬೋದು ಆದರೆ ಬೇರೆಯವರು ಅದೇ ಥರ ಲಾಠಿ ಹಿಡ್ಕೊಂಡು ಓಡಾಡುವಂಥ ಸಂದರ್ಭದಲ್ಲಿ ನೀವು ಬೇರೆಯವ್ರಿಗೂ ಅವಕಾಶ ಕೊಡ್ತೀರಾ ಅಂತಕ್ಕಂಥದ್ದು ಇವತ್ತಿನ ಪ್ರಶ್ನೆ ಆ ಪ್ರಶ್ನೆಗೆ ಇವತ್ತು ತಾವು ಕೂಡ ಸರಿಯಾದ ರೀತಿಯಲ್ಲಿ ಚಿಂತನೆಗಳನ್ನು ಮಾಡಬೇಕು ಈಗ ಆರ್ ಎಸ್ ಎಸ್ಸು ಪಥಸಂಚಲನ ಇದೆ ಅನ್ನೋದ್ರ ಬಗ್ಗೆ ಪಥಸಂಚಲನ ಮಾಡಬೇಕು ಅನ್ನೋದ್ರ ಬಗ್ಗೆ ಅಥವಾ ಜ ಇದು ಯಾರೂ ವಿರೋಧ ಮಾಡ್ತಾಯಿಲ್ಲ ಇಲ್ಲ ಅಂಥ ಸಂದರ್ಭದಲ್ಲಿ ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡ್ತಕ್ಕಂಥದ್ದು ಅವಕಾಶ ಇದೆಯಾ ಸೊ ಬೇರೆ ಸಮುದಾಯಗಳು ಅದನ್ನೇ ಮಾಡಿದ್ರೆ ಬೇರೆ ಸಂಘಟನೆಗಳು ಅದನ್ನೇ ಮಾಡಿದ್ರೆ ಆಗ ಏನಾಗುತ್ತೆ ಅನ್ನೋದನ್ನು ಚಿಂತನೆ ಮಾಡಬೇಕಾದಂಥ ಕಾಲ ಆ ವಿಚಾರಗಳು ಇವತ್ತು ಚರ್ಚೆ ನಡೀತಾ ಇದೆ ಅದರ ಬಗ್ಗೆ ಸ್ಪಷ್ಟನೆಯನ್ನು ಕೊಡಬೇಕು ಈಗ ಅವತ್ತು ಚಡ್ಡಿ ಇದ್ದರು ಈಗ ಪ್ಯಾಂಟ್ ಹಾಕೋತಾ ಇದ್ದಾರೆ ಯಾಕೆ ಅಲ್ಲ ಸ್ವಲ್ಪ ಹೇಳ್ತೀನಿ ದೊಣ್ಣೆ ಬಿಡ್ ದೊಣ್ಣೆ ಬೇಕು ಅಂತಲ್ಲ ಈ ಚಡ್ಡಿ ಇದ್ದರು ಪ್ಯಾಂಟ್ ಹಾಕೋತಾ ಇದ್ದಾರೆ ಸೊ ಬದಲಾವಣೆಗಳನ್ನು ಅವರಲ್ಲೂ ಕೂಡ ಮಾಡಿಕೊಳ್ಬೇಕು ಅದು ನಾನು ಅವರ ಹೇಳೋ ಅಷ್ಟು ದೊಡ್ಡವನಲ್ಲ ಆದರೆ ವಿಚಾರಗಳು ಬೇರೆ ಬೇರೆ ಸಂಘಟನೆಗಳು ಕೂಡ ಇವತ್ತು ಮುನ್ನೇನಲ್ಲಿ ಇದೆ ಸೊ ಹಂಗಾಗಿ ಈ ವಿಚಾರಗಳನ್ನ ಕುದ್ದು ಅವ್ರೇನೇನೇ ಅರ್ತು ಮಾಡಿದ್ರೆ ಬಹಳ ಒಳ್ಳೇದು ತಪ್ಪೇನು ಇಲ್ಲ ರೀ ದಲಿತ ಸಿ ಎಂ ಆಗೋದು ತಪ್ಪೇನು ಇಲ್ಲ ಸಮಾವೇಶ ಮಾಡೋದು ತಪ್ಪಿಲ್ಲ ಅದೆಲ್ಲವೂ ಕೂಡ ಪಕ್ಷದ ಸಂಘಟನೆಗೆ ಒಂದು ಶಕ್ತಿ ಏನು ಅದು ಅವ್ರವ್ರಿಗೆ ಸಂಬಂಧಪಟ್ಟಿದ್ದು ಅವ್ರು ಯಾವ ಮಟ್ಟದಲ್ಲಿ ಯಾವುದು ವಿಚಾರ ಚರ್ಚೆ ಮಾಡ್ತಾ ಇದ್ದಾರೆ ಯಾರು ಮಾಡಬೇಕು ಅಂತಿದ್ದಾರೆ ಅದು ಅವ್ರಿಗೆ ಬಿಟ್ಟಿತ್ತು ಸೊ ನೂರು ಕಾಂಗ್ರೆಸ್ ಭವನ ಕಟ್ಟಬೇಕು ಅನ್ನುವಂಥದ್ದು ಡಿ ಕೆ ಶುಕುಮಾರ್ ಅವ್ರ ಕನಸು ಅದಕ್ಕೆ ಇಪ್ಪತ್ತನೇ ತಾರೀಕಿನ ಒಂದು ಶಂಕುಸ್ಥಾಪನೆ ಕಾರ್ಯಕ್ರಮ ಕೂಡ ಅಂದ್ಕೊಂಡಿದ್ದಾರೆ ರಾಹುಲ್ ಗಾಂಧಿ ಕೊರವಂತ ಇದೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೆ ಕೇಳಿದ್ರು ಆಗಲೇ ಹೇಳಿದ್ದಿ ಗ್ಯಾರಂಟಿ ನ್ಯೂಸ್ Sudni kachita, niaja, nishchita.